ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ಶಿಗ್ಲಿ ಗ್ರಾಮದಲ್ಲಿ ಇರುವ ಬಸ್ ನಿಲ್ದಾಣದ ಸದುಪಯೋಗವನ್ನು ಎಲ್ಲ ಸಾರ್ವಜನಿಕರು, ಪ್ರಯಾಣಿಕರು ಮತ್ತು ವಿದ್ಯಾರ್ಥಿಗಳು ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಶಿಗ್ಲಿ ಗ್ರಾಮದ ಹಿರಿಯ ಮುಖಂಡರಾದ ಸೋಮಣ್ಣ ಡಾನಗಲ್ ಹೇಳಿದರು. ಅವರು ಮಂಗಳವಾರ ಶಿಗ್ಲಿ ಗ್ರಾಮದ ಬಸ್ ನಿಲ್ದಾಣವನ್ನು ಪಂಚಾಯಿತಿಯ ಸಿಬ್ಬಂದಿಗಳಿಂದ ಆವರಣದಲ್ಲಿ ಬೆಳೆದ ಕಸ ಕಡ್ಡಿಗಳನ್ನು ಸ್ವಚ್ಛಗೊಳಿಸಿ ಮಾತನಾಡಿದರು. ಸರ್ಕಾರ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಗ್ರಾಮದ ಸುತ್ತಮುತ್ತಲಿನ ಜನತೆಗೆ ಅನುಕೂಲ ಕಲ್ಪಿಸುವ ಉದ್ದೇಶದಿಂದ ಗ್ರಾಮದಲ್ಲಿ ಬಸ್ ನಿಲ್ದಾಣ ನಿರ್ಮಾಣ ಮಾಡಲಾಗಿದ್ದು, ಎಲ್ಲ ಗ್ರಾಮಸ್ಥರು ಬಸ್ ನಿಲ್ದಾಣಕ್ಕೆ ಬಂದು ಹತ್ತಬೇಕು ಮತ್ತು ಬಸ್ ನಿಲ್ದಾಣದ ಸ್ವಚ್ಛತೆಗೆ ಆದ್ಯತೆ ನೀಡಬೇಕು, ಗ್ರಾಮದ ಅಭಿವೃದ್ಧಿಗೆ ಸಹಕರಿಸಬೇಕು ಎಂದು ತಿಳಿಸಿದರು. ಈ ಸಮಯದಲ್ಲಿ ಗ್ರಾಮದ ಹಿರಿಯ ಸಾಹಿತಿಗಳಾದ ಸಿಆರ್ ಗೋಕಾವಿ, ಸೋಮಣ್ಣ ಮೇಗಲಮನಿ, ಮೌನೇಶ್ ಮಹೇಂದ್ರಕರ್, ವಾಸಪ್ಪ ಹಡಪದ್, ಸಾರಿಗೆ ನಿಯಂತ್ರಕರಾದ ಅಶೋಕ್ ಅಣ್ಣಿಗೇರಿ, ರಮೇಶ್ ಉಳ್ಳಟ್ಟಿ, ವೀರೇಂದ್ರ ಬೆಟಗೇರಿ, ವಿನಾಯಕ ಹುನಗುಂದ, ಶಿವಣ್ಣ ಕುರಿ, ಶಿವಣ್ಣ ಅಡ್ರಗಟ್ಟಿ, ರವಿ ಗುಡಿಗೇರಿ ಸೇರಿದಂತೆ ಇನ್ನೂ ಅನೇಕ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ನಾಗರಾಜ್ ಲಮಾಣಿ, ನ್ಯೂಸ್ ಬ್ಯೂರೋ, N+ news.
ಇಲ್ಲಿ ಕೂಡ್ರಲು ನಿಲ್ಲಲು ಬಸ್ಸು ಒಂದೇ ಬಸ್ ಸ್ಟ್ಯಾಂಡಲ್ಲಿ ಬಂದು ನಿಲ್ಲೋದ್ರಿಂದ ನಮಗೆ ಎಲ್ಲ ಅವರು KSRTC ಸಹಕಾರ ಕೊಟ್ಟಿದ್ದರಿಂದ ನಮ್ಮ ದಾನ ಕೊಟ್ಟಂಥ ದಾನಿಗಳನ್ನು ಇವತ್ತು ನಾವು ಸ್ಮರಿಸ್ಬೇಕಾಕತಿ. ಇಂಥ ಒಂದು ದೊಡ್ಡ ಊರಿನಲ್ಲಿ ಬಸ್ ಸ್ಟ್ಯಾಂಡ್ ಇದ್ದು ಅದರ ಉಪಯೋಗ ಈಗ ಆಗಾಕತ್ತೈತಿ. ಅದಕ್ಕೆ ನಮ್ಮ ಶಿಗ್ಲಿಯ ಜನತೆಗೆ ಸಂತೋಷ ಆಗೈತಿ, ಶಿಗ್ಲಿಯ ಸಾರ್ವಜನಿಕ ಸಂತೋಷ ಆಗೈತಿ. ಅದಕ್ಕೆ ನಾವು ಇಷ್ಟೇ ಹೇಳೋದು, ಎಲ್ಲ ನಮ್ಮ ಶಿಗ್ಲಿಯ ಮಹಾಜನತೆ, ಸುತ್ತಮುತ್ತಲಿನ ಹಳ್ಳಿಯ ಜನರು ಇದರ ಉಪಯೋಗ ತಗೊಂಡು ಇಲ್ಲಿ ಮಕ್ಕಳಿಗೆ ಸರ್ಕಾರಿ ದವಾಖಾನೆ ಇರೋದ್ರಿಂದ ಅದಕ್ಕೂ ಅನುಕೂಲ ಆಗತ್ತೆ ಅಂತ ತಿಳ್ಕೊಂಡು ಇವತ್ತು ನಾನು ಮೀಡಿಯಾದ ಮುಂದೆ ಹೇಳೋದಿಷ್ಟೇ ಎಲ್ಲ.